ನಮಸ್ಕಾರ ಗುರು, ನಾನ್ ಕೆಂಪ, ಇವನ್ ಕರಿಯ. ನೀವು ನೋಡ್ತೀರಾ K K bros YouTube channel. So title ತಮ್ಮ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಸುತ್ತೆ, ನಾವೇ ಟ್ರೈ ಮಾಡ್ತಾ ಇದೀವಿ ಜೋಲೋ ಚಿಪ್ಸ್. ಏನ್ ವಿಡಿಯೋ ಮಾಡೋದು ಏನ್ ವಿಡಿಯೋ ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ ಗುರು, ತಲೆಗೇನೋ ಐಡಿಯಾ ಬರ್ಲಿಲ್ಲ. ನಮ್ಗೊಂಚೂರು ತೀಟೆ ಜಾಸ್ತಿ ಅಲ್ವಾ, ಅದಕ್ಕೆ ಜೋಲೋ ಚಿಪ್ಸ್ ಟ್ರೈ ಮಾಡೋಣ ಅಂತ. ಏನ್ ಯೂಟ್ಯೂಬ್ ಅಲ್ಲೆಲ್ಲ ಫುಲ್ ಖಾರ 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 ಅಂತ ಹೈಪ್ ಕೊಟ್ಬಿಟ್ಟವ್ರೆ, ನಾವು ನೋಡಿಲ್ದಿರ ಖಾರನಾ? ಬನ್ನಿ ತಿನ್ ನೋಡೋಣ ಹೆಂಗೈತೆ ಅಂತ. ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಇದು. ಈ ಬಾಕ್ಸ್ ಒಳಗಡೆ ಏನೇನಿರುತ್ತೆ, ಎಷ್ಟು ಚಿಪ್ಸ್ ಇರುತ್ತೆ ಅಂತಾನು ಗೊತ್ತಿಲ್ಲ. ಎಷ್ಟು ಕರಿಯ ದುಡ್ಡಿದು?
ಇನ್ನೂರ ಅರವತ್ತು.
ಇನ್ನೂರ ಅರವತ್ತು ಗುರು ಒಂದ್ ಪ್ಯಾಕ್ಗೆನೆ. ಎಷ್ಟು ಚಿಪ್ಸ್ ಕೊಟ್ಟಿರ್ತಾನೆ ಗೊತ್ತಿಲ್ಲ.
ನೋಡಿ ಇಷ್ಟೇ. ಹ್ಮ್
ನೋಡೋಣ ಬನ್ನಿ, ಒಂದು ಅರ್ಧ ಲೀಟರ್ ನೀರ್ ಬೇರೆ ತಂದಿದೀವಿ ಇರ್ಲಿ ಅಂತ. ಫಸ್ಟು ಏನೇನೈತೆ ಬಾಕ್ಸ್ ಒಳಗಡೆ ಅಂತ ತೆಗಿಯೋಣ. ತೆಗಿ ಕರಿಯ.
ಇರೋ, ಏ ಇರೋ, ಇಲ್ಲಿ ಏನೋ ಸ್ಟಿಕ್ಕರ್ ಆಡ್ಸು.
ಕೊಡು ಮಚ್ಚ, ಇಲ್ಲಿ ಇಡು.
ಕಿತ್ತಾಕ್ತೇವೆ ಮಗ, ಫೋಟೋ ತೆಗಿಬೇಕು ಅಂತ ಬೇರೆ ಹಿಂದೆಗಡೆ ತೆಗಿಯೋ.
ನೋಡಿ ತೆಗಿತಾ ಇದೀವಿ.
ಕಿತ್ತಾಗಿದೆ ಮತ್ತೆ ಹಿಂದೆಗಡೆ ಕಿತ್ತಾಕಿದ್ರೆ ಏನಾಗೋದು?
ಇದೇ ಗುರು ಚಿಪ್ಸು ನೋಡಿ, ಒಂದೇ ಚಿಪ್ಸ್ ಇರೋದು.
ಅಷ್ಟೇ ಗುರು, ಇನ್ನೇನಿಲ್ಲ ಏನಿಲ್ಲ.
ಒಳಗಡೆ ಏನಿಲ್ವಾ ಮಚ್ಚ? ಇದ್ರೇನೋ ಡಿಸ್ಕ್ಲೇಮರ್ ಕೊಟ್ಟವನೆ, ಏನ್ ಕೊಟ್ಟವನಪ್ಪ? ಓಹೋ ಹೋ, ಇದನ್ ತಿಂದ್ರೆ ಎಲ್ಲಿಗೆ ಹೋಗೋದಂತೆ.
ಒಂದೇ ಸ್ಟೆಪ್ ಅಂತ ಎಲ್ಲಿಗೆ
ಮತ್ತೆ ಪ್ರೆಗ್ನೆಂಟ್ ಆಗಿರೋರು ಮಕ್ಳೆಲ್ಲ ತಿನ್ಬೇಡಿ ಗುರು. ಆಮೇಲೆ ಏನೇನಿದು, ತಿಂದ್ಮೇಲೆ ಸೆನ್ಸಿಟಿವ್ ಏರಿಯಾದಲ್ಲೆಲ್ಲ ಮುಟ್ಕೋಬಾರ್ದಂತೆ, ಹುಷಾರು, ಮುಟ್ಬೇಡಿ ಸೆನ್ಸಿಟಿವ್ ಏರಿಯಾದಲ್ಲೆಲ್ಲ.
ಅಷ್ಟೇ.
ಇದೇನಿದು, improved vision from impaired vision from tears. ಓಹೋ, ಕಣ್ಣೆಲ್ಲ ನೀರಾಗುತ್ತಂತೆ, ಕಣ್ ಕಾಣಲ್ವಂತೆ.
ಹ್ಞೂ, ಮೇಡ್ ವಿತ್ ಕ್ಯಾಲಿಫೋರ್ನಿಯಾ repair ಪೆರ್ ಪೆರ್ ಅಂತೆ.
ಇಂಥವೆಲ್ಲ ಎಷ್ಟ್ ನೋಡಿಲ್ಲ ಗುರು. ಹಾಕು ಕರಿಯ ಕಳಿಕೆ ತಿನ್ನೋಣ.
ಓಕೆ
ಹ್ಮ್ ಸರಿಯಪ್ಪ ನೀನು. ಒಂದೇ ಚಿಪ್ಸು ಕರಿ ಇರೋದು, ಒಂದೇ ಚಿಪ್ಸ್ಗೆ ಇನ್ನೂರ ಐವತ್ತು ರೂಪಾಯಿ.
ಹ್ಞೂ ಮಗ ಏನೋ.
ಹ್ಮ್ ಲೇಸ್ ಎಷ್ಟು ಪ್ಯಾಕೆಟ್ ಬರೋದು? ಇಪ್ಪತ್ತೈದು ಪ್ಯಾಕೆಟ್ ಬರೋದು ಹತ್ತತ್ತು ರೂಪಾಯಿದು.
ಹಾಂ
ಮತ್ತೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಬಿಡ್ರಪ್ಪ. ಮತ್ತೆ ಈ ಸೆಟಪ್ ಹೆಂಗೈತೆ ಅಂತ ಹೇಳಿ, ಹಿಂದೆ ಬೇರೆ ಬ್ಯಾಕ್ ಗ್ರೌಂಡ್ ಹಾಕಿರೋದು ಚೆನ್ನಾಗಿಲ್ಲ ಅಂದ್ರೆ ಬ್ಯಾಕ್ ಟು ನೇಚರ್ ಸೆಟಪ್ ಆಗ್ಬಿಡೋಣ.
ಹ್ಞೂ
ಒಂದೇನಾ ಕರಿಯ ಚಿಪ್ಸು?
ಮುರಿದೋಗಿದೆ ಹಿಡ್ಕೊ, ಬೇರೆ ಕೈ ಕಡೆ ಎಲ್ಲ ಮುಟ್ಟಕ್ ಹೋಗ್ಬೇಡ. ಇಲ್ಲೆಲ್ಲ ಪುಡ್ ಪುಡಿ ಆಗ್ಬಿಟ್ಟೈತೆ ಗುರು, ಪುಡ್ ಪುಡಿ ಆಗ್ಬಿಟ್ಟೈತೆ ಒಂದ್ ಸ್ವಲ್ಪ.
ನಾನ್ ಯಾಕಪ್ಪ ಮುಟ್ಕೊಳ್ಳಿ? ಚೂರು ಮುರಿ, ಅರ್ಧ ಮುರಿ ಅದ್ರಲ್ಲಿ ಹೇಳ್ತೀನಿ.
ಅದು ಹಾಕದ್ರೊಳಗಡೆ.
ಲೇ ಅರ್ಧ ಅರ್ಧ ತಿನ್ಬೇಕು ಕಣೋ, ಏನೋ ಹಂಗ್ ಮುರಿತಿದ್ಯಾ ಲೇ?
ಏ ತಗೋ, ಮುರ್ದಾಕ್ತೆ ನಾನು.
ಅಯ್ಯೋ
ಮುರಿದೋಗ್ಬಿಟ್ಟೈತೆ ಗುರು, ಇರು.
ಲೇ, ಇಷ್ಟಿಷ್ಟು ತಿನ್ನೋದಲ್ಲ ಕಣೋ, ಅದು ತಿನ್
ಥೂ, ಹೇಳ್ಬೇಕಲ್ಲ ಮಗ. ಥೂ
ತಿನ್ನು ಹೋಗ್ಲಿ.
ಲೋ, ಐತೆ ದೊಡ್ಡ ದೊಡ್ಡ ಪೀಸ್ ಐತೆ ಇರೋ. ಏ ತಿಂದಾರ?
ಹ್ಮ್
ಆ ಲೇ ಇರೋ, ದೊಡ್ಡ ದೊಡ್ಡ ಪೀಸ್ ಐತೆ.
ತೆಗಿ.
ಏನು ಇಕ್ಕೋ, ಇದೊಂದು ದೊಡ್ಡ ಪೀಸ್ ಐತೆ.
ಮ್ಯಾಡ್ ಆಂಗಲ್ಸ್ ಇದ್ದಂಗೆ ಐತೆ ಗುರು.
ಗುರು ಏನೋ ಗೊತ್ತಿಲ್ಲ, ಹಾಕೊಂಡ್ ತಿಂತವ್ರು ಎಲ್ಲರೂ. ಬೇಡ ಕೆಲ್ಸ ಬೇಡ ಕೆಲ್ಸ ಅಂತ ತಿಂತವ್ರು ಗುರು. ಅಯ್ಯೋ, ನಾನು ವೀಡಿಯೋದೆಲ್ಲ ಆಡೋದು ನೋಡಿ ಏನೋ ಸ್ವಲ್ಪ ಭಯ ಇದೆ ಅಷ್ಟೇ, ನಂಗೆ ಏನಿಲ್ಲ.
ತಿನ್ನು ತಿನ್ನು ಬೇಗ ತಿನ್ನ,
ಎಲ್ಲ ಹೆಂಗುರು ತಿನ್ನೋದಿದ್ನಾ, ಎಲ್ಲ ಚೂರ್ ಚೂರ್ ಆಗ್ಬಿಟ್ಟೈತೆ.
ತಿನ್ನು ಬಾಯಿಗೆ ಹಾಕು.
ಹ್ಮ್
ಅಷ್ಟೇ ಗುರು, ಇನ್ನೇನಿಲ್ಲ, ಖಾಲಿ.
ತಲೆ ಹಾಕ್ಬಿಟ್ಟ ಬ್ಯಾಗ್ ಹಾಕ್ಬೇಕಾರೆ ಖಾಲಿ ಗುರು, ಅಷ್ಟೇ ಮುಗೀತು.
ಸ್ವಲ್ಪ ಖಾರ ಹೊಡಿತೈತೆ, ನೋಡೋಣ.
ಇವಾಗ ಹೊಡಿತೈತೆ, ಸ್ಟಾರ್ಟ್ ಆಗೈತೆ ನೋಡೋಣ.
ಈ ಮಾತಾಡುವಾಗ ತಿನ್ ತಿನ್ನುವಾಗ ಮಾತಾಡೋಣ, ಆವಾಗ ತಿನ್ನು ತಿನ್ಬಿಟ್ಟು ಮಾತಾಡು.
ಹ್ಮ್ ಅಯ್ಯೋ ಚೂರು ಚೂರು ತಿನ್ಬೋದಿತ್ತಲ್ವ, ಯಾಕೋ
ನನ್ಗೇನಾಯ್ತಿಲ್ಲ ಗುರು, ಒಂದ್ ಸ್ವಲ್ಪ ಖಾರ ಐತೈತೆ, ಪರವಾಗಿಲ್ಲ.
ಸ್ಟಾರ್ಟ್ ಆಯ್ತೈತೆ, ನುಂಗುದ್ಮೇಲೆ ಸ್ಟಾರ್ಟ್ ಆಗುತ್ತೆ ಗುರು. ಇವಾಗ ನುಂಗ್ದೆ ನಾನು, ಸ್ಟಾರ್ಟ್ ಆಯ್ತೈತೆ. ಲೈಟಾಗಿ ಖಾರ ಹೊಡಿತೈತೆ ಗುರು. ನೋಡೋಣ ಕೈ ಇನ್ನೊಂದು ಸ್ವಲ್ಪ ಹೊತ್ತು ಹೆಂಗೆ ಅಂತ.
ಅದು ಗಂಟ್ಲಲ್ಲಿ ಕೂತ್ಕೊಂಡೈತೆ ಹೋಗಿ, ನಾಲ್ಗೆ ಕೆಳಗಡೆ ಗಂಟ್ಲಲ್ಲಿ ಕೂತೈತೆ, ನೋಡೋಣ.
ಹಾಂ, ಅಲ್ಲಲ್ಲೆಲ್ಲ ಚೂರು ಕೂತಿರೋದೆಲ್ಲ ಸೆನ್ಸೇಷನ್ ಸ್ಟಾರ್ಟ್ ಆಯ್ತು. ನಾಲ್ಗೆ ಅವ್ರಿಗೆ ಸ್ಟಾರ್ಟ್ ಆಯ್ತು ಗುರು. ಇವಾಗ ಕೈ ತೊಳ್ಕೊಬೇಕು ಗುರು, ಹೇಳವನೇ ಮುಂಚೆನೆ.
ಕಮೆ ಕಮೆಂಟ್ರಿ ಕೊಡ್ತಾನೆ ಲೈವಲ್ಲಿ, ನೋಡ್ರಪ್ಪ.
ಖಾಲಿ ಏನಿಲ್ಲ ಅದ್ರಲ್ಲಿ.
ಕಣ್ ಕೆಂಪಾಗ್ತಾ ಇರೋ ಸೆನ್ಸೇಷನ್ ಐತೈತೆ,
ನಂಗೆ ಕಣ್ಣೇ ಬ್ಲರ್ ಆಯ್ತೈತೆ.
ಹೊಡಿತೈತೆ ಹೊಡಿತೈತೆ.
ಸ್ಟಾರ್ಟ್ ಆಯ್ತೈತೆ ಗುರು ನಿಜ.
ನೀರ್ ಕುಡಿಯಂಗೆ ಅನ್ಸ್ತಿಲ್ಲ ನನ್ಗೆ, ಪರವಾಗಿಲ್ಲ ಮ್ಯಾನೇಜ್ ಮಾಡೋದು.
ಹ್ಮ್ ತುಟಿಯವ್ರೆ
ಅದೇ ಗುರು, ಒಂದು ಇವನು ಹುಷು ಅಂತವನೆ, ಒಂದು ಫುಲ್ ತಿನ್ನೋದ್ಕೊಂಡು ಅರ್ಧ ಅರ್ಧ ತಿನ್ನೋದಕ್ಕೂ ವ್ಯತ್ಯಾಸ ಐತೆ.
ವ್ಯತ್ಯಾಸ ಇದೆ.
ಈ ಟೇಸ್ಟ್ ಒಳ್ಳೆ ಒಂಥರ ಯಾವ್ದೋ ಒಂದ್ ಮಸಾಲೆ ಫ್ಲೇವರ್, ಮ್ಯಾಡ್ ಆಂಗಲ್ಸ್ ಫ್ಲೇವರ್ ಹೊಡಿತೈತೆ ಮಚ್ಚ.
ಹ್ಮ್ ರೆಡ್ ಚಿಲ್ಲಿ ಮ್ಯಾಡಂಗಲ್ಸ್.
ಪರವಾಗಿಲ್ಲ ಗುರು, ಅರ್ಧ ಅರ್ಧ ಮ್ಯಾನೇಜ್ ಮಾಡ್ಬೋದು.
ಹ್ಮ್ ನಾವು ಸದ್ಯಕ್ಕೆ ಮ್ಯಾನೇಜ್ ಮಾಡ್ತಿದೀವಿ, ನೋಡ್ತೀರಿ
ಎಂಜ್ಲು ನುಂಗ್ಕೊಂಡು ಎಂಜ್ಲು ನುಂಗ್ಕೊಂಡು ಮ್ಯಾನೇಜ್ ಮಾಡೋದು.
ಅಷ್ಟೇ.
ಅರ್ಧ ಅರ್ಧ ತಿನ್ಬೋದು ಅನ್ಸ್ತೈತೆ. ಒಂದ್ ಮೂವತ್ತು ಸೆಕೆಂಡ್ ಆಗಿರ್ಬೋದು, not bad. ಕಣ್ಣಲ್ಲಿ ನೀರು ಬರ್ತಿದೆ,
ನಂಗೆ ಕಣ್ಣಲ್ಲಿ ನೀರು ಬರ್ತಾರ ಅವರು.
ಪರವಾಗಿಲ್ಲ, ಏನಿಲ್ಲ ಗುರು, ಹೋಯ್ತು ನನ್ಗೆಲ್ಲ ಹೋಯ್ತು, ಸೆನ್ಸೇಷನ್ ಹೋಯ್ತು.
ಬೇಗ ಹೋಗ್ಬಿಟ್ಟೈತೆ ನನಗೆ ಸ್ವಲ್ಪ, ನಂಗೆ ಸ್ವಲ್ಪ ಇನ್ನೂ ಖಾರ ಹೊಡಿತೈತೆ, ಬಿಸಿ ಬಿಸಿ ಆಯ್ತು ಫುಲ್ಲು. ಅಯ್ಯೋ
ಏನಿಲ್ಲ ಗುರು, ಎಂಜ್ಲು ನುಂಗ್ಕೊಂಡ್ರೆ ಸೆಟ್ ಗುರು. ಅದೇ ಒಂದ್ ತಿಂದ್ರೆ ಜಾಸ್ತಿ ಅನ್ಸ್ಬೋದೇನೋ.
ಹೌದು, ಒಬ್ಬರೇ ತಿಂದ್ರೆ ಕಷ್ಟ ಆಗ್ಬೋದು.
ಮತ್ ಮತ್ ಇನ್ನೊಂದೆರಡು ಯಾವ್ದೋ ಶಾರ್ಟ್ಸ್ ನೋಡಿದೆ, ಅದರಲ್ಲಿ ಬಾಯಲ್ಲಿ ಇಟ್ಕೋಬೇಕು ಅಂದಿದ್ರು ಮೂವತ್ ಸೆಕೆಂಡು, ಅವಾಗೆಲ್ಲ ತುಂಬಾ ಕಷ್ಟ ಆಗ್ಬೋದು.
ಹಾ ಹೌದು, ನಾವು ತಿನ್ಕೊಬಿಟ್ವಿ,
ನಮ್ಗೇನಿಲ್ಲಪ್ಪ ನೋಡಿ, ಆಲ್ಮೋಸ್ಟ್ ಒಂದ್ ಒಂದ್ ನಿಮಿಷ ಆಗಿರ್ಬೋದು.
ಅಗ್ದಿ ತಿನ್ಕೊಬಿಟ್ವಿ. ಇಷ್ಟು ಬೇಗ ಒಂದು ನಿಮಿಷ ಆಯ್ತಾ ಕೆಂಪ?
ಸಾಯಿರಾಮ್
ಖಾರ ಹೊಡೀತು ಗುರು, ಅಷ್ಟೇ
ಹೋಯ್ತು, ನನ್ಗೇನಿಲ್ಲ.
ಅಷ್ಟೇ. ಇನ್ನೇನಿದ್ರು ಸ್ವಲ್ಪ ಲೈಟಾಗಿ ತುಟಿ ಉರಿತಾ ಇದೆ ಅಷ್ಟೇ. ಹ್ಞೂ
ಜೋಲೋ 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 ಆಯ್ತು ಗುರು, ಜೋಲೋ ಚಿಪ್ಸ್ ತಿಂದಿದ್ದು. ಇವಾಗ ಕೈ ಕೈ ತೊಳ್ಕೊಂಡ್ವಿ, ಇವ್ರು ಹೇಳ್ದಂಗೆನೆ ಸೆನ್ಸಿಟಿವ್ ಪಾರ್ಟ್ಸ್ ಎಲ್ಲ ಏನು ಮುಟ್ಕೊಳ್ಳಿಲ್ಲಪ್ಪ, ಕೈ ತೊಳ್ಕೊಂಡಿದ್ದಾಯ್ತು.
ಹ್ಞೂ ಅಷ್ಟೇ.
ನಮ್ಗೇನ್ ಖಾರ ಅನ್ಸಲ್ಲ, ಒಂಚೂರು ನೀರ್ ಕುಡಿದ್ವಿ ಅಷ್ಟೇ.
ಹ್ಞೂ ಹ್ಞೂ
ತುಟಿ ಒಂಚೂರು ಉರಿತೈತೆ ಅಷ್ಟೇ ಗುರು. ಅದೇ ಅವಾಗ್ಲೇ ಹೇಳಿದ್ನಲ್ಲ, ನಾವು ಒಂದ್ ಫುಲ್ ಚಿಪ್ಸ್ ತಿನ್ನಿಲ್ಲ, ಅರ್ಧ ಅರ್ಧ ತಿಂದ್ವಿ, ಅದಕ್ಕೆ ಹಂಗ ಅನ್ಸ್ತಾ ಇರೋದು.
ಹೌದು
ನೀವು ಒಂದ್ ವಿಡಿಯೋ ಮಾಡಿ ನೀವೇ ಕರೆ ಎರಡ್ ಚಿಪ್ಸ್ ಚಾಲೆಂಜ್ ಮಾಡೋಣ, ನಾನ್ ಎರಡ್ ಚಿಪ್ಸ್, ಕರಿ ಎರಡ್ ಚಿಪ್ಸ್, ನೋಡೋಣ ತಡಿಯಕ್ಕಾಗುತ್ತಾ ಇಲ್ವಾ ಅಂತ.
ಅಷ್ಟೇ. ಓ
Try ಮಾಡೋಣ ಬೇಕಾರೆ.
ಓಕೆ.
ಮತ್ತೆ ನೆಕ್ಸ್ಟ್ ಎಲ್ಲ ಫಿಲಮ್ ಬ್ಲಾಗ್ಸ್ ಎಲ್ಲ ಹಾಕ್ತಿರ್ತೀವಿ, ನೋಡ್ತಾ ಇರಿ. ಮತ್ತೆ ಹಿಂದಿನ ಬ್ಲಾಗ್ ರಣವೀರ್ ಸಿಂಗ್ದು super you protein wafer try ಮಾಡಿದೀವಪ್ಪ, ಹೋಗಿ ಚೆಕ್ಔಟ್ ಮಾಡಿ. ಈ ವಿಡಿಯೋ ಅಷ್ಟೇ ಗುರು, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Tata, bye bye. Signing off Kempa and Kariya from K K Bros.
K K bros from K K bros.